ಮಂಗಳೂರಿನಲ್ಲಿ ಮಸಾಜ್ ಪಾರ್ಲರ್ ಮೇಲೆ ರಾಮಸೇನೆ ದಾಳಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವಿರುದ್ಧವೇ ಕಾರ್ಮಿಕ ಸಂಘಟನೆ ಮುಖಂಡ ಆಕ್ರೋಶ ಹೊರಹಾಕಿದ್ದಾರೆ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕಾರ್ಮಿಕ ಸಂಘಟನೆಯ ಮುಖಂಡ ಆಕ್ರೋಶ ಹೊರಹಾಕಿದ್ದಾರೆ. ಈ ಘಟನೆಗಳಿಗೆಲ್ಲ ಮಂಗಳೂರು ಕಮಿಷನರ್ ನೇರವಾಗಿ ಹೊಣೆ. ಏನ್ ಘಟನೆಗಳು ನಡೀತಾ ಇದೆ, ಇದಕ್ಕೆ ಮಂಗಳೂರಿನ ಕಮಿಷನರ್ ಅವರು ನೇರ ಹೊಣೆ. ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ಹತ್ತಿಕ್ಕುವ ಕೆಲಸವನ್ನೇ ಮಾಡ್ತಿಲ್ಲ. ಇಲಾಖೆಯ ವೈಫಲ್ಯದಿಂದಾಗಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದೆ. ಅಕ್ರಮ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದ್ರೂ ಕೂಡ ಅವರು ಕ್ರಮ ಕೈಗೊಳ್ತಾ ಇಲ್ಲ. ಕಾರ್ಮಿಕ ಸಂಘಟನೆ ಮುಖಂಡ ಅನಿಲ್ ಕುಮಾರ್ ಬಜಾಲ್ ಕಮಿಷನರ್ ವಿರುದ್ಧ ಕಿಡಿಕಾರಿದ್ದಾರೆ, ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ.
ಮಂಗಳೂರಿನಲ್ಲಿ ಇವತ್ತೊಂದು ಮಸಾಜ್ ಪಾರ್ಲರ್ ಮೇಲೆ ದಾಳಿ ನಡೆದಿದೆ. ಈ ದಾಳಿಯನ್ನ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾಡಿದ್ದಾರೆ. ಆದರೆ ಈ ಘಟನೆಯ ಬೆನ್ನಲ್ಲಿ ಅನೇಕ ಚರ್ಚೆಗಳು ತಲೆದೂರಿವೆ. ಅಂದ್ರೆ ಒಂದು ವಿಚಾರ ಏನು ಅಂದ್ರೆ, ಮಂಗಳೂರಿನಲ್ಲಿ ನಿಜವಾಗ್ಲೂ ಕೂಡ ಈ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಆರೋಪ ಮಾಡುವಂತಹ ರೀತಿಯಲ್ಲಿ ಮಸಾಜ್ ಪಾರ್ಲರ್ಗಳಲ್ಲಿ ಈ ತರ ದಂಧೆಗಳು ನಡೀತಾ ಇದೆ, ಪ್ರಮುಖವಾಗಿ ವೇಷವಾಟಿಕೆ ನಡೀತಾ ಇದೆಯಾ, ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥದ್ದು. ಇನ್ನೊಂದು ಕಡೆಯಿಂದ ಇಂಥ ಘಟನೆಗಳನ್ನ ತಡೆಗಟ್ಟುವಂಥ ನಿಟ್ಟಿನಲ್ಲಿ ಕಾನೂನನ್ನ ಕೆಲವೊಂದಿಷ್ಟು ಹಿಂದೂ ಸಂಘಟನೆಯ ಮುಖಂಡರುಗಳು ಕೈಗೆತ್ತಿಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಈ ಆಯಾಮದಲ್ಲೂ ಕೂಡ ಚರ್ಚೆಗಳು ನಡೀತಾ ಇರುವಂತಹದ್ದು. ಇನ್ನೊಂದು ಆರೋಪಗಳ ಪ್ರಕಾರ ಈಗ ಸದ್ಯ ಬೆಳವಣಿಗೆ ಬೆನ್ನಲ್ಲೇ ಮಂಗಳೂರು ಪೊಲೀಸ್ ಇಲಾಖೆಯ ವಿರುದ್ಧ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಗರದಲ್ಲಿ ಇಂಥ ದಂಧೆಗಳು ಅವ್ಯಾಹತವಾಗಿ ನಡೀತಾ ಇದೆ, ಆದರೆ ಪೊಲೀಸ್ ಇಲಾಖೆ ಇದನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಸರಿಯಾದ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಘಟನೆಯ ಬಗ್ಗೆ ಕಾರ್ಮಿಕ ಸಂಘಟನೆಯ ಹೋರಾಟಗಾರರು ಏನು ಹೇಳ್ತಾರೆ? ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಸುನಿಲ್ ಕುಮಾರ್ ಬಜಾಲ್ ಅವರಿದ್ದಾರೆ. ಅದರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತಿನ ಒಂದು ಘಟನೆ, ಹಿಂದೂ ಸಂಘಟನೆಯ ಕಾರ್ಯಕರ್ತರು ಹೋಗಲು ದಾಳಿ ಮಾಡಿದ್ದಾರೆ, ಈಗ ಅವರ ಅರೆಸ್ಟ್ ಕೂಡ ಆಗಿದೆ, ತಮ್ಮ ರಿಯಾಕ್ಷನ್ ಏನು ಸರ್?
ನೋಡಿ, ಇವತ್ತು ಮಂಗಳೂರಿನಲ್ಲಿ ಏನೊಂದು ಮಸಾಜ್ ಪಾರ್ಲರ್ ಮೇಲೆ ನಡೆದಿರ್ತಕ್ಕಂಥ ಒಂದು ದಾಳಿ ಇದೆ ಅಲ್ಲ, ಅದು ನಿಜವಾದ ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಇದು ಇಡೀ ಘಟನೆ ಮಂಗಳೂರಿನಲ್ಲಿ ಶಾಂತಿ ಸುವ್ಯವಸ್ಥೆ ಹೇಗಿದೆ ಮತ್ತೆ ಇಲ್ಲಿ ಅಕ್ರಮ ಚಟುವಟಿಕೆಗಳು ವಿಪರೀತ ನಡೀತದ ನಡೀತಾ ಇದೆ ಅನ್ನೋದಕ್ಕೆ ಇವತ್ತು ಪ್ರತ್ಯಕ್ಷ ಸಾಕ್ಷಿ ಇದು. ಇದು ಅದಕ್ಕೆ ಕೈ ಹಿಡಿದ ಕೈಗನ್ನಡಿ. ಯಾಕಂದ್ರೆ ನಾವು ಇದನ್ನೇ ಹೇಳ್ಕೊಂಡು ಬಂದಿದ್ದೇವೆ. ಇಲ್ಲಿನ ಪೊಲೀಸ್ ಕಮಿಷನರ್ ಎಷ್ಟೊಂದು ರೀತಿಯ ಒಂದು ಇದಕ್ಕೆ ಇದು ಮಾಡ್ತಾ ಇದ್ದಾರೆ, ಸರಿಯಾದ ರೀತಿಯಾದಂಥ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇಲ್ಲ. ಒಂದು ಅವರ ಮೇಲೆ ಒಂದು ಸರಿಯಾದ ರೀತಿಯ ಕಠಿಣ ಕ್ರಮ ಕೈಗೊಳ್ಳಬೇಕು, ಸರ್ಕಾರ ಕೈಗೊಳ್ಬೇಕಂತ ಹೇಳುವಾಗ ಅವರ ಪರವಾಗಿ ಭಾರಿ ಉದ್ದದ ಹೇಳಿದ್ರು. ಅವ್ರು ಭಾರಿ ಒಳ್ಳೆ ಅಧಿಕಾರಿ, ಭಾರಿ ಒಳ್ಳೆ ಅಧಿಕಾರಿ. ಏನ್ರಿ ಭಾರಿ ಒಳ್ಳೆ ಅಧಿಕಾರಿ? ಇವತ್ತು ಗೊತ್ತಾಯ್ತಲ್ಲ, ಮಂಗಳೂರಿನಲ್ಲಿ ಮಸಾಜ್ ಪಾರ್ಲರ್ನ ಮೇಲೆ ಈ ಈ ರೀತಿಯಾಗಿ ದಾಂಧಲೆ ಆಗ್ತಾ ಇದೆ. ದಾಂಧಲೆ ನಡೆಸ್ತಕ್ಕಂಥವ್ರು ಹಿಂದೂ ಸಂಘಟನೆಗೆ ಯಾರು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥದ್ದು? ಇವರೇ ಕುಮ್ಮಕ್ಕು ಕೊಡುವುದು, ಇವರೇ ಇದನ್ನ ಮಸಾಜ್ ಪಾರ್ಲರ್ ನಡೆಸಲಿಕ್ಕೆ ಕುಮ್ಮಕ್ಕು ಕೊಡುವುದು, ಎಲ್ಲದಕ್ಕೂ ಇವರೇ. ಹಾಗಿರುವಾಗ ಇಡೀ ಘಟನೆಗೆ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ನೇರ ಹೊಣೆ, ನೇರ ಹೊಣೆ. ನಾವು ಅದನ್ನ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಇವರು ಯಾವುದನ್ನು ಕೂಡ ಅದಕ್ಕೆ ಹದ್ದು ಬಸ್ನಲ್ಲಿ ಇಡಲಿಲ್ಲ. ಈ ಮಂಗಳೂರಿನಂಥ ನಗರ ಎಷ್ಟೊಂದು ಸುಂದರವಾದಂಥ ನಗರ. ಈ ನಗರದಲ್ಲಿ ಇವತ್ತು ಹಾಡು ಹಗಲಲ್ಲೇ ಮಸಾಜ್ ಪಾರ್ಲರ್ ನಡೀತಾ ಇದೆ, ವೇಶ್ಯಾವಾಟಿಕೆ ನಡೀತಾ ಇದೆ, ಮಟ್ಕಾ ದಂಧೆಗಳು ನಡೀತಾ ಇದೆ, ಜುಗಾರಿ ಅಡ್ಡೆಗಳಿದೆ, ಗ್ಯಾಂಬ್ಲಿಂಗ್ಗಳು ಎಲ್ಲ ರೀತಿಯಲ್ಲಿ ನಡೀತಾ ಇದೆ. ಇವೆಲ್ಲದಕ್ಕೂ ಕಾರಣ ಯಾರು? Police commissioner. ಎಲ್ಲ ಅವರ ಏನೊಂದು ಅಕ್ರಮ ಚಟುವಟಿಕೆಗಳ ರೂವಾರಿ ಅಂತ ಹೇಳ್ಬೇಕು. ಇಲ್ಲಿನ ಪೋ ಹೊಯ್ಗೆ ಮರಳು ಇವತ್ತು ನಂಬರ್ ಪ್ಲೇಟ್ ಇಲ್ಲದ ಹೊಯ್ಗೆ ಕೂಡ ಹೋಗ್ತಾ ಇದೆ. ಇದು ಎಲ್ಲ ಕಾರಣ ಪೊಲೀಸ್ ಕಮಿಷನರ್. ಆದ್ರಿಂದ ಅವರನ್ನು ವರ್ಗಾವಣೆ ಮಾಡಬೇಕು, ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಂತೇಳಿ ಮುಖ್ಯಮಂತ್ರಿಯಿಂದ ಹಿಡಿದು ಗೃಹ ಸಚಿವರಿಂದ ಹಿಡಿದು ಎಲ್ಲರಿಗೂ ಕೂಡ ನಾವು ಹೇಳಿದ್ದೇವೆ. ಅವರು ಯಾರು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವಿದನ್ನು ಬಿಡ್ತಾ ಇಲ್ಲ. ಯಾಕಂದ್ರೆ ಇವತ್ತಿನ ಹಿಂದೂ ಸಂಘಟನೆಗಳು ಈ ರೀತಿಯಾದಂಥ ದಾಂಧಲೆ ನಡೆಸುವುದು ಇದು ಕೂಡ ಸರಿ ಇಲ್ಲ. ಯಾಕಂದ್ರೆ ಅವರನ್ನು ಬೆಳೆಸಿದ್ದು ಇವರು, ಇವರೇ ಬೆಳೆಸಿದ್ದು. ಆದ್ರಿಂದ ಅವರ ಮೇಲೇನು ಕಠಿಣ ಕ್ರಮ ಕೈಗೊಳ್ಳಬೇಕು. ಮತ್ತೆ ಮಸಾಜ್ ಪಾರ್ಲರ್ಗಳಾಗಲಿ, ವೇಶ್ಯಾವಾಟಿಕೆ ದಂಧೆ ಆಗಲಿ, ಅಥವಾ ಮಡ್ಕಾ ದಂಧೆಗಳು, ಎಲ್ಲ ಗ್ಯಾಮ್ ಗ್ಯಾಂಬ್ಲಿಂಗ್ಗಳನ್ನು ಇವತ್ತು ಹದ್ದು ಬಸ್ ಅದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಅದನ್ನು ಯಾವುದೇ ರೀತಿ ಇಲ್ಲದ ರೀತಿಯಲ್ಲಿ ಒಂದು ಕಡಿವಾಣ ಹಾಕಲಿಕ್ಕೆ ಸಾಧ್ಯತೆ ಆಗಬೇಕು. ಆದ್ದರಿಂದ ನಮಗೆ ಇವರ ಮೇಲೆ ವಿಶ್ವಾಸ ಇಲ್ಲ. ಕೆಲ ಒಂದು ಹೋರಾಟಗಳನ್ನು ಮಾಡ್ತೀವಿ. ಅದರ ಜೊತೆಗೆ ಇವರ ಎತ್ತಂಗಡಿ ಆಗಲಿಕ್ಕೆ ಇಡೀ ಘಟನೆ ಇವತ್ತು ಅದಕ್ಕೊಂದು ಒಂದು ಬಲವನ್ನು ಕೊಟ್ಟಿದೆ. ಎತ್ತಂಗಡಿ ಮಾಡಲೇಬೇಕು ಪೊಲೀಸ್ ಕಮಿಷನರ್ನ.
Thank U. S, ಇದಿಷ್ಟು ಕಾರ್ಮಿಕ ಸಂಘಟನೆಯ ಮುಖಂಡರಾಗಿರುವಂತಹ ಸುನಿಲ್ ಕುಮಾರ್ ಬಜಲ್ರವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.